ನಮಸ್ತೆ friends, welcome to Vishala's kitchen and craft. ನಾನು ವಿಶಾಲ. ಇವತ್ತು ಲಕ್ಷ್ಮಿಗೆ ತುಂಬ ಸುಲಭವಾಗಿ ಸೀರೆ ಉಡ್ಸೋದು ಯಾವ ಥರ ಅಂತ ಹೇಳ್ಕೊಡ್ತಾ ಇದ್ದೀನಿ. ನಿಮ್ಮ ಹತ್ರ ಸ್ಟ್ಯಾಂಡ್ ಇಲ್ಲ ಅಂತಂದ್ರೂ, ಇಲ್ಲ ಇದೇ ಮೊದಲನೇ ಸಾರಿ ನಾವು ಲಕ್ಷ್ಮಿಗೆ ಸೀರೆ ಉಡಿಸ್ತಾ ಇದ್ದೀವಿ ಅಂತಂದರೆ ಈ ವಿಧಾನದಲ್ಲಿ ಟ್ರೈ ಮಾಡಿ ತುಂಬ ಸುಲಭವಾಗಿ ಉಡಿಸ್ಬೋದು. ಮೊದಲಿಗೆ ಸೀರೆನ ಈ ಥರ ಅರ್ಧಕ್ಕೆ ಫೋಲ್ಡ್ ಮಾಡ್ಕೊಂಡ್ಬಿಟ್ಟು ಕೆಳಗಡೆ ಈ ಥರ ಪಿನ್ನುಗಳು ಹಾಕ್ಕೊತ ಹೋಗಿ ಅಲ್ಲಲ್ಲಿ ಹಾಕ್ಕೊಂಡ್ರೆ ಸಾಕಾಗುತ್ತೆ. ಈ ಥರ ಹಾಕ್ಕೊಳೋದ್ರಿಂದ ನಾವು ನೆರಿಗೆ ಮಾಡ್ಕೋಬೇಕಾದ್ರೆ ಸೀರೆ ಜಾರೋದಿಲ್ಲ. ನೋಡಿ, ಕೊನೆ ತನಕ ಹಾಕ್ಕೊಂಡಿದ್ದೀನಿ ನಾನು ಪಿನ್ನುಗಳನ್ನ. ಈಗ ಸೀರೆ ಸ್ಟಾರ್ಟಿಂಗಿಂದ ಈ ಥರ ನೆರಿಗೆಗಳು ಹಾಕ್ಕೊತಾ ಹೋಗಿ. ಒಂದೇ ಸರಿ ನಿಮಗೆ ನೆರಿಗೆಗಳು ಹಾಕ್ಕೊಳ್ಲಿಕ್ಕಾಗಲಿಲ್ಲ ಅಂತ ಹೇಳಿದರೆ ಈ ಥರ ಸ್ವಲ್ಪ ನೆರಿಗೆ ಹಾಕ್ಕೊಂಡ್ಬಿಟ್ಟು ಈ ಥರ ಕಾರ್ನರ್ಸ್ಗೆ ಕ್ಲಿಪ್ಪುಗಳು ಹಾಕ್ಕೊಂಡು ಮತ್ತೆ ನೆರಿಗೆ ಹಾಕ್ಕೊಳೋದನ್ನು ಕಂಟಿನ್ಯೂ ಮಾಡಿ. ಒಂದು ಮೀಟ್ರಷ್ಟು ಪಲ್ಲುಗೆ ಅಂತ ಬಿಟ್ಕೊಂಡು ಉಳಿದಿರೋದನ್ನೆಲ್ಲ ನಾನು ಈ ಥರ ನೆರಿಗೆ ಹಾಕ್ಕೊಂಡು ಇಟ್ಕೊಂಡಿದ್ದೀನಿ. ಈಗ ಪಲ್ಲುಗೆ ನೋಡಿ ಒಂದು ಮೂರು ನಾಲ್ಕು ನೆರಿಗೆ ಅಷ್ಟೇ ಬರುತ್ತೆ. ಯಾಕೆ ಅಂತಂದರೆ ಸೀರೆನ ನಾವು ಡಬಲ್ ಆಗಿ ಮಡಚ್ಕೊಂಡಿರೋದ್ರಿಂದ ಒಂದು ಮೂರು ನಾಲ್ಕು ಅಷ್ಟೇ ಬರುತ್ತೆ. ಇದನ್ನು ಕೂಡ ಪಿನ್ನುಗಳು ಹಾಕ್ಕೊಂಡು ರೆಡಿ ಮಾಡ್ಕೊಂಡು ಇಟ್ಕೊಳ್ಳಿ. ಈಗ ಸೀರೆ ಏನಿದೆಯೋ ಇದು ರೆಡಿಯಾಗಿದೆ. ಈಗ ಕಳ್ಸಕ್ಕೆ ಬಿಂದಿಗೆ ಯಾವ ಥರ ರೆಡಿ ಮಾಡ್ಕೋಬೇಕು ಅಂತಂದರೆ ನೋಡಿ, ಈ ಥರ ಒಂದು ಅಲ್ಗೆನ ಬಟ್ಟೆಯಿಂದ ಕವರ್ ಮಾಡಿಕೊಂಡು ಒಂದು ಬಾಕ್ಸ್ ಇಟ್ಕೊಂಡಿದ್ದೀನಿ. ಇದರಲ್ಲಿ ಅರ್ಧದಷ್ಟು ಅಕ್ಕಿ ಹಾಕ್ಕೊಂಡು ಸೀರೆನ ಅದರಲ್ಲೇ ಹಾಕ್ಕೊಂಡು ನಾವೇನು ಕಾರ್ನರ್ಸ್ಗೆ ಕ್ಲಿಪ್ಪುಗಳು ಹಾಕ್ಕೊಂಡಿದ್ವಲ್ಲ ಅವನ್ನು ರಿಮೂವ್ ಮಾಡಿಬಿಟ್ಟು ನೆರಿಗೆಗಳನ್ನ ನಿಧಾನವಾಗಿ ಸ್ಪ್ರೆಡ್ ಮಾಡ್ಕೊತಾ ಹೋಗಿ. ಪಲ್ಲು ಪಾರ್ಟ್ನ ಬ್ಯಾಕ್ ಸೈಡ್ ಹಾಕ್ಕೊಂಡಿದ್ದೀನಿ. ಈಗ ನೆರಿಗೆಗಳನ್ನ ಬಾಕ್ಸು ಸುತ್ತ ಬರೋ ಥರ ನಿಧಾನವಾಗಿ ಸ್ಪ್ರೆಡ್ ಮಾಡ್ಕೊಳ್ಳಿ. ನೋಡಿ, ಈ ಥರ ಪಕ್ಕ ಪಕ್ಕದಲ್ಲೇ ಬರೋ ಥರ ನೀಟಾಗಿ ಸ್ಪ್ರೆಡ್ ಮಾಡ್ಕೊಳ್ಳಿ. ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ ನೆರಿಗೆಗಳು. ಈಸಿಯಾಗಿ ಬಾಕ್ಸ್ ಸುತ್ತ ಬರೋ ಥರ ಹಾಕ್ಕೋಬೋದು. ಅದ್ರ ಮೇಲೆ ಒಂದು ಬಿಂದಿಗೆ ಇಟ್ಬಿಟ್ಟು ಈ ಥರ ಸ್ಟಿಕ್ ಕಟ್ಬಿಟ್ಟು ರೆಡಿ ಮಾಡ್ಕೊಂಡು ಇಟ್ಕೊಂಡಿದ್ದೀನಿ. ಈ ಬಿಂದಿಗೆ ಕಾಣ್ದಿಲ್ದಿರೋ ಥರ ಒಂದು ಬ್ಲೌಸ್ ಪೀಸ್ನಿಂದ ಈ ಥರ ಕವರ್ ಮಾಡ್ಕೊಳ್ಳಿ. ಇದಕ್ಕೆ ಗುಂಡು ಪಿನ್ನು ಇಲ್ಲ ಅಂತಂದರೆ ಸೇಫ್ಟಿ ಪಿನ್ ಹಾಕ್ಕೊಂಡು ಸೆಕ್ಯೂರ್ ಮಾಡ್ಕೊತಾ ಇದ್ದೀನಿ. ಈಗ ಪಲ್ಲು ಪಾರ್ಟು ನೋಡಿ, ಈ ಥರ ರೈಟ್ ಸೈಡ್ಗೆ ತೊಗೊಂಡು ಬಂದುಬಿಟ್ಟು ರೈಟಿಂದ ಲೆಫ್ಟ್ಗೆ ಈ ಥರ ಪಲ್ಲುನ ಹಾಕ್ಕೊಂಡ್ಬಿಟ್ಟು ಮತ್ತು ಲೆಫ್ಟಿಂದ ರೈಟ್ಗೆ ಈ ಥರ ಹಾಕ್ಕೊಂಡು ಒಳಗಡೆಯಿಂದ ನಾನು ಈ ಥರ ತೊಗೊತಾ ಇದ್ದೀನಿ. ನಿಮಗೆ ಯಾವ ಥರ ಬೇಕೋ ಆ ಥರ ಹಾಕ್ಕೊಳ್ಳಿ. ನಾನಿಲ್ಲಿ ಈ ಥರ ಹಾಕ್ತಾ ಇದ್ದೀನಿ ಪಲ್ಲುನ. ಈಗ ಪಟ್ಟಿ ಕಟ್ಟಿ ರೆಡಿ ಮಾಡಿಟ್ಕೊತಾ ಇದ್ದೀನಿ. ಅಲಂಕಾರಕ್ಕೋಸ್ಕರ ಸರಗಳನ್ನ ಹಾಕ್ಕೊತಾ ಇದ್ದೀನಿ. ಮುಖಪದ್ಮ ಕೂಡ ಕೂಡಿಸ್ತಾ ಇದ್ದೀನಿ. ನೋಡಿ ಎಷ್ಟು ಈಸಿ ಇದೆಯಲ್ಲ ಫ್ರೆಂಡ್ಸ್. ಚಿಕ್ಕದಾಗಿ ಹಾರಗಳನ್ನ ಹಾಕಿ ದೀಪಗಳನ್ನ ಹಚ್ಬಿಟ್ಟು ಇಡ್ತಾ ಇದ್ದೀನಿ. ನೋಡಿ, ತುಂಬ ಕಡಿಮೆ ಸಮಯದಲ್ಲಿ ಈ ಥರ ನಾವು ಲಕ್ಷ್ಮಿಗೆ ಸುಲಭವಾಗಿ ಸೀರೆ ಉಡಿಸ್ಬೋದು. ನನ್ನ ಚಾನಲಲ್ಲಿ ಒಂದು ಹದಿಮೂರು ಹದಿನಾಲ್ಕು ಥರ ಲಕ್ಷ್ಮಿಗೆ ಸೀರೆ ಉಡಿಸೋ ವಿಧಾನನ ನಾನು ತೋರಿಸಿದ್ದೀನಿ. ಯಾರಿಗಾದ್ರೂ ಬೇಕು ಅಂತಂದರೆ ಸರ್ಚ್ ಮಾಡಿ ನೋಡಿ, ಸಿಗುತ್ತೆ. ನಿಮಗೆ ವಿಡಿಯೋ ಇಷ್ಟ ಆಗಿದೆ ಅಂತಂದರೆ ಒಂದು ಲೈಕ್ ಕೊಡೋದು ಮರಿಬೇಡಿ, ಸಬ್ಸ್ಕ್ರೈಬ್ ಆಗೋದು ಕೂಡ ಮರಿಬೇಡಿ. Thank you for watching.